ತಗೋ ತಗೋ ಮುಂಡೆ ಮಗಳೇ, ನನಗೆ ನನಗೆ ಉತ್ತರ ಕೊಡ್ತಾಳೆ ಇವಳು. ನಿನ್ಗೆ ಮೆಟ್ಟಾಕ್ತೀನಿ ಮೊಂಡೆ. ಏಯ್, ಕತ್ತರಿಸ್ಬಿಡ್ತೀನಿ. ಈ ಬಾಟಲ್, ಈ ಎಣ್ಣೆ ಬಾಟಲ್ ತಗೊಂಡು ಮಂಡೆಗೆ ಹೊಡಿತೀನಿ. ಇವತ್ತು ನಿಂದು ನಾನು ಮರ್ಡರ್ ಮಾಡ್ಬಿಡ್ತೀನಿ ನನ್ನ ಮಗಳೇ. ನನ್ನ ಹತ್ರ ಇವಳು ಮಾತಾಡ್ತಾಳೆ. ಊಟ ಹಾಕು ಊಟ ಹಾಕು ಅಂತ ಹೇಳಿದ್ರೆ ಇವಳು ನನ್ನ ಹತ್ರ ಜಗಳ ಮಾಡಕ್ ಬರ್ತಾಳೆ ಅಲ್ಲ. ಏನು ನಾನು ನೋಡ್ತಾ ಇದ್ದೀನಿ, ಇತ್ತೀಚೆಗೆ ಭಾರಿ ಆಗಿದೆ ನಿನ್ಗೆ. ನಿಂಗೆ ನಾಲ್ಕು ನಾಲ್ಕು ಪೆಟ್ಟು ಬಿಟ್ಟಿಲ್ಲ ಅಂದ್ರೆ ಸರಿ ಆಗಲ್ಲ ನೀನು ನನ್ನ ಮಗಳೇ.
ಅಪ್ಪಾಜಿ ಅಪ್ಪಾಜಿ ಬಿಡಿ ಅಪ್ಪಾಜಿ, ನನ್ನ ಅಮ್ಮನಿಗೆ ಬಿಡಿ. ಅಯ್ಯ ಹೊಡಿಬೇಡಿ ಹೊಡಿಬೇಡಿ ಅಪ್ಪಾಜಿ, ನನ್ನ ಅಮ್ಮನಿಗೆ ಹೊಡಿಬೇಡಿ ಅಪ್ಪಾಜಿ. ನನ್ನ ಮೊಬೈಲ್ ಎಲ್ಲಿದೆ? ಮೊಬೈಲ್ ತಗೊಂಡು ನಾನು ವಿಡಿಯೋ ಮಾಡ್ತೀನಿ. ವಿಡಿಯೋ ತಗೊಂಡು ನಾನು ಪೊಲೀಸ್ ಮಾಮಂಗೆ ಸೆಂಡ್ ಮಾಡ್ತೀನಿ. ಇಲ್ಲಾಂದ್ರೆ ನಾನು ಇಷ್ಟು ದಿನ ಸುಮ್ಮನಿದ್ದೆ, ಏನು ಆಕ್ಷನ್ ತಗೊಂಡಿಲ್ಲ. ಇನ್ಮೇಲೆ ಏನಾದ್ರೂ ಮಾಡ್ಬೇಕು. ನಾನು ಪೊಲೀಸ್ಗೆ ಹೇಳ್ತೀನಿ, ಇಲ್ಲಾಂದ್ರೆ ನಮ್ಮ ಅಪ್ಪಾಜಿ ಸರಿ ಆಗಲ್ಲ. ನಮ್ಮ ಅಪ್ಪಾಜಿ ಅಂತ ಸುಮ್ಮನಿದ್ದೆ ನಾನು ಇಷ್ಟು ದಿನ. ಇನ್ನು ಇವಾಗ ನಾನು ಸುಮ್ಮನಿರಲ್ಲ. ನನ್ನ ಅಮ್ಮನಿಗೆ ಹೊಡಿತಾ ಇದ್ದಾರೆ ಇವ್ರು. ನಾನು ಹೆಂಗ್ ನೋಡ್ಲಿ? ನಂಗೆ ನೋಡಕ್ಕಾಗಲ್ಲ. ನಾನು ಫೋನ್ ತಗೊಂಡ್ ಬರ್ತೀನಿ.
ಏ ಏ, ಏ, ಬಾರ ಇಲ್ಲಿ. ಫೋನ್ ಅಂತೆ ಫೋನ್, ಫೋನ್ ಗೀನ್ ಮುಟ್ಟು ವಿಡಿಯೋ ಮಾಡಿದ್ರೆ ನೋಡ್ ನಿನ್ಗೆ. ನಿನ್ಗೂ ಜೊತೆಲಿ ನಾ ಒಂದ್ಸತಿ ಹೇಳ್ದೆ ನಿನ್ಗೆ, ನಮ್ಮ ಮಧ್ಯದಲ್ಲಿ ಬರಬೇಡ ಅಂತ. ದೊಡ್ಡವರು ಮಾತಾಡುವಾಗ ಮಕ್ಕಳು ಬರ್ಬಾರ್ದಂತ ಒಂದ್ಸತಿ ಹೇಳ್ದೆ ತಾನೇ. ತಡಿ, ನಿನ್ಗೂ ಬಾರಿಸ್ಬಿಡ್ತೀನಿ ಇವಾಗ ನೋಡ್ ನಿನ್ಗೆ. ಒಂದ್ಸತಿ ಹೇಳ್ದೆ ನಾನು.
ಅಜ್ಜಿ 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 ಎಲ್ಲಿದ್ದೀರಾ? ಅಜ್ಜಿ ಎಲ್ಲೂ ಕಾಣಿಸ್ತಿಲ್ಲ. ಅಜ್ಜಿ ಮನೆ ಹಿಂದೆನೂ ಇಲ್ಲ, ಮುಂದೆನೂ ಇಲ್ಲ. ಅಜ್ಜಿ ಎಲ್ಲಿ ಹೋಗಿರ್ಬಹುದು? ಅಜ್ಜಿ!
ರಾಜು ಮಗ, ನಾ ಇಲ್ಲಿದ್ದೀನಿ. ಏನಾಯ್ತು ಮಗ, ಯಾಕೆ ಅಳ್ತಾ ಇದೀಯಾ?
ಅಯ್ಯೋ ಅಜ್ಜಿ, ನೀವು ಎಲ್ಲಿದ್ದೀರಾ? ಅಜ್ಜಿ ಏನಾಯ್ತು ಅಲ್ಲ, ಏನಾಗಿಲ್ಲ ಅಂತ ಕೇಳಿ ಅಜ್ಜಿ.
ಯಾಕೋ ಏನಾಯ್ತು ಮಗ, ಯಾಕಂಗ್ ಹೇಳ್ತಾ ಇದೀಯ ನೀನು? ಏನಾಯ್ತು?
ಅಲ್ಲಿ ಅಲ್ಲಿ ಅಪ್ಪಾಜಿ ಅಪ್ಪಾಜಿ ಮತ್ತೆ ಕುಡ್ಕೊಂಡು ಬಂದಿದ್ದಾರೆ. ಕುಡ್ಕೊಂಡು ಬಂದು ಇವತ್ತು ಅಮ್ಮನ್ಗೆ ಸರಿ ಹೊಡಿತಾ ಇದ್ದಾರೆ. ಮೈ ಮೇಲೆ ಕಾಲೆಲ್ಲ. ನಾನು ಹೆಂಗ್ ಹೇಳಿ ಅಜ್ಜಿ? ನೀವು ಬನ್ನಿ, ಬೇಗ ಬನ್ನಿ, ಅಲ್ಲಿ ಒಳಗ್ ಬನ್ನಿ. ಇಲ್ಲಾಂದ್ರೆ ಅಪ್ಪಾಜಿ ನಮ್ಮ ಅಮ್ಮಂಗೆ ಬಿಡಲ್ಲ ಇವತ್ತು. ಬೇಗ ಬನ್ನಿ.
ಏನು, ಅವನ್ ಮತ್ತೆ ಕುಡ್ಕೊಂಡು ಬಂದಿದ್ದಾನ? ಎಲ್ಲಿದ್ದಾನೆ ಅವನು?
<laughs> ಯಜಮಾನ ಯಜಮಾನ ನಾನು. ಈ ಮನೆದು ಯಜಮಾನ ಯಾರು? ನಾನು. ನಾನು ಏನ್ ಹೇಳ್ತೀನಿ ಎಲ್ಲ ಅದೇ ಕೇಳಬೇಕು, ಇಲ್ಲಾಂದ್ರೆ ಏನಿಲ್ಲ, ಒಬ್ರಿಗೆ ಕೊಂದಾಕ್ತೀನಿ, ಕೊಂದು ಬಿಡ್ತೀನಿ. ಅಯ್ಯೋ, ಇವರಿಂದ ನನ್ನ ಬಾಟ್ಲಿನೂ ಮುರಿದು ಹೋಯ್ತು. ಇದರಲ್ಲಿ ಒಂಚೂರು ಇತ್ತು ಎಣ್ಣೆ, ಅದು ಕೂಡ ಬಿದ್ದು ಹೋಯ್ತು. ಈ ಎಣ್ಣೆಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೇನೆ ನಾನು, ಗೊತ್ತಾಯ್ತಲ್ಲ? ಇನ್ಮೇಲೆ ನನಗೆ ಏನಾದರೂ ಹೇಳಿದ್ರೆ ಏನಿಲ್ಲ. ಅವತ್ತು ನಾನು ಸುಮ್ಮನಿದ್ದೆ, ಇವತ್ತು ಸುಮ್ಮನಿರಲ್ಲ. ನೀವು ಏನು ಸುಮ್ಮನೆ ಇರೋದ್ರ? ನಿಮಗೆ ಅಮ್ಮ ಮಕ್ಕಳಿಗೆ ಒಳ್ಳೆ ಆಗಿದೆ. ನಾನು ಇಷ್ಟು ದಿನ ಸುಮ್ಮನಿದ್ದೆ, ಈಗ ಹೆದ್ರಲ್ಲ ನಾನು ನಿಮ್ಮಿಂದ, ಹೆದ್ರಲ್ಲ ನಾನು, ಬಾರಿಸ್ಬಿಡ್ತೀನಿ.
ಅಯ್ಯೋ ಬಿಡು ಬಿಡು, ನನಗೆ ಉಸಿರಾಡಕ್ಕಾಗ್ತಿಲ್ಲ, ಉಸಿರಾಡಕ್ಕಾಗ್ತಿಲ್ಲ ನನಗೆ. ಅಯ್ಯಪ್ಪ, ನೋವಾಗ್ತಿದೆ, ಜೋರು ನೋವಾಗ್ತಿದೆ. ಸೀನಪ್ಪ, ಅಮ್ಮ ಅಮ್ಮ, ಅಯ್ಯೋ ಅಪ್ಪಾಜಿ ಪ್ಲೀಸ್, ಅಪ್ಪಾಜಿ ಪ್ಲೀಸ್, ಬಿಡಿ ಬಿಡಿ ಅಪ್ಪಾಜಿ. ನಾನು ತಗೊಂಡ್ ಬರಲ್ಲ, ನಾ ಮೊಬೈಲ್ ತಗೊಂಡ್ ಬರಲ್ಲ, ನಾ ವಿಡಿಯೋ ಮಾಡಲ್ಲ, ನೀವು ಬಿಡಿ ಇವಾಗ ಅಮ್ಮಂಗ್ ಬಿಡಿ ಪ್ಲೀಸ್.
ಏ ಸಾಕು ಸಾಕು ಮಾಡು. ಅಮ್ಮ, ನೀವು ನೀವು ನನಗೆ ಹೊಡೆದು ಬಿಟ್ರ? ಇವಳಿಗೋಸ್ಕರ, ಇವಳು ಹೊರಗಿಂದ ಬಂದಿರೋಳಗೋಸ್ಕರ ನಿಮ್ಮ ಮಗನಿಗೆ ಹೊಡೆದು ಬಿಟ್ರ ನೀವು? ಯಾಕೆ ಅಮ್ಮ, ಯಾಕೆ? ಇವಳು ಯಾರು? ಇವಳಿಗೆ ಕಳಿಸ್ಬಿಡಿ. ನನಗೆ ನನ್ನ ಮಕ್ಕಳು ಸಾಕು. ನನಗೆ ನೀವು ಇದು ಸರಿ ಮಾಡ್ತಿಲ್ಲ. ನೀವು ಬರಬೇಡಿ, ಮಧ್ಯದಲ್ಲಿ ಬರಬೇಡಿ ಅಮ್ಮ. ನೀವು ಹೋಗಿ ಅಲ್ಲಿ ಒಳಗೆ ಹೋಗಿ. ನಾನು ಇವಳಿಗೆ ನಂಗೆ ಗೊತ್ತಿದೆ ಏನು ಮಾಡ್ಬೇಕಂತ. ನೀವು ಹೋಗಿ ಒಳಗೆ ನಡೀರಿ ನೀವು. ಛೇ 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 ಛೇ, ಮುಚ್ಚ ನಿನ್ ಬಾಯಿ ಮುಚ್ಚ. ಈ ಗಲೀಜ್ ಬಾಯಿಂದ ಅಮ್ಮ ಅಮ್ಮ ಅಂತ ಹೇಳ್ಬೇಡ ನೀನು. ಅಯ್ಯೋ, ಎಂತ ಎಂತ ಅವನಿಗೆ ಹುಟ್ಟಿದೀನಿ ನಾನು. ಮನುಷ್ಯ ಮನುಷ್ಯ ಹುಟ್ಟೋ ಜಾಗದಲ್ಲಿ ರಾಕ್ಷಸ ಹುಟ್ಟುಬಿಟ್ಟಿದ್ದಾನೆ. ನೀನು ನಡಿ ನಡಿ ಇಲ್ಲಿಂದ. ಏನು ಏನಮ್ಮ, ನಾನು ರಾಕ್ಷಸನ? ನನಗೆ ನೀನಮ್ಮ ರಾಕ್ಷಸ ಅಂತ ಹೇಳ್ತೀಯನೇ ಅಮ್ಮ? ನಾನು ರಾಕ್ಷಸ ಅಲ್ಲ ಕಣೆ ಅಮ್ಮ, ನಿನ್ನ ಮಗ ನಾನು, ನಾನು ನಿನ್ನ ಮಗನೇ.
ನನಗೆ ಹಂಗೆ ಹೇಳ್ಬೇಡ ಅಮ್ಮ, ನೋವಾಗುತ್ತೆ. ಈ ಹೃದಯದಲ್ಲಿ ನೋವಾಗುತ್ತೆ ಕಣೆ ಅಮ್ಮ. ಮಗನಿಗೆ ಹಿಂಗೆ ಹೇಳ್ಬೇಡ ನೀನು. ಫಸ್ಟೇ ನಾನು ಹಿಂಗಾಗ್ಬಿಟ್ಟಿದ್ದೀನಿ, ಇನ್ನು ನೀನು ಕೂಡ ಹಿಂಗೆ ಮಾಡಿದ್ರೆ ನಂದು ಏನಾಗತ್ತೆ ಅಮ್ಮ? ನಂದು ಏನಾಗ್ಬಿಡತ್ತೆ? ಇವಳು ನಂದು ಹೆಂಡ್ತಿನೂ ನನ್ನ ಜೊತೆ ಇಲ್ಲ. ಇವಳಿಗೆ ಹೆಂಡ್ತಿ ಹೆಂಡ್ತಿ ಅನ್ನಂಗಿಲ್ಲ ಇವಳು. ಇವಾಗ ನೀನು ಕೂಡ ಹಿಂಗೆ ಮಾಡಬೇಡ ಅಮ್ಮ, ನನಗೆ ಬಿಡಬೇಡ, ನನಗೆ. ನೀನು ಫಸ್ಟ್ ದೂರ ದೂರ ಹೋಗು, ಅಲ್ಲಿ ನಿಂತ್ಕೋ. ನಿನ್ನ ಬಾಯಿಂದ ವಾಸನೆ ಬರ್ತಿದೆ. ಗಲೀಜ್ ಗಲೀಜ್ ನನ್ನ ಮಗ ನೀನ್. ಛೀ, ನನ್ನ ಮಗನೂ ಅಲ್ಲ ನೀನು. ನಿನಗೆ ಇನ್ಮೇಲೆ ಮಗ ಅಂತ ಹೇಳಲ್ಲ ನಾನು. ನೀನು ಇವಾಗ ನಾಟಕ ಮಾಡಬೇಡ ಇಲ್ಲಿ ನಾನು ಮುಂದೆ ಬಂದು. ಪಾಪ ಪಾಪ ಈ ರತ್ನನಿಗೆ ನೀನು ಈ ಥರ ಮಾಡ್ತೀಯಲ್ಲ. ನನ್ನ ಮಗಳು ಇವಳು, ಇವಳು ನನ್ನ ಮಗಳು, ನೀನು ನನ್ನ ಮಗ ಅಲ್ಲ ನೀನು. ನಿನಗೆ ನಾನು ಇವತ್ತಿಂದ ಮರ್ತು ಬಿಡ್ತೀನಿ, ನನಗೆ ಮಗನೇ ಇಲ್ಲ. ಯಾರು ನೀನು? ನಡಿ ಇಲ್ಲಿಂದ. ನೀನು ಫಸ್ಟ್ ಈ ಮನೆ ಬಿಟ್ಬಿಡು, ಇಲ್ಲಿಂದ ದೂರ ಹೋಗು, ನಮಗೆ ಬಿಟ್ಬಿಡು ನೀನು. ಅಯ್ಯೋ, ನಮಗೆ ಒಳ್ಳೆಯಿಂದ ಇರಕ್ ಬಿಡು ನೀನು. ನಡಿ ನಡಿ. ಗೊತ್ತಾಗ್ತಿದೆ ಗೊತ್ತಾಗ್ತಿದೆ ನನಗೆ, ಎಲ್ಲ ಗೊತ್ತಾಗ್ತಿದೆ. ಪ್ಲ್ಯಾನಿಂಗ್ದು ಇದು, ನಿಮ್ದೆಲ್ಲ ಪ್ಲ್ಯಾನಿಂಗ್ ಇದು. ಹೌದೌದು, ಸರಿ ಸರಿ ಸರಿ. ಹಾಂ ಹಾಂ ಸರಿ ಅಮ್ಮ, ಸರಿ. ಇನ್ಮೇಲೆ ಹಾಗಾದ್ರೂ ಸರಿ, ಪರವಾಗಿಲ್ಲ ಪರವಾಗಿಲ್ಲ. ನಾನು ಹೋಗ್ತೀನಿ ಹೋಗ್ತೀನಿ, ಮನೆ ಬಿಟ್ಟು ಹೋಗ್ತೀನಿ. ಗೊತ್ತಿದೆ ನನಗೆ ಏನು ಮಾಡ್ಬೇಕಂತ, ನನಗೂ ಚೆನ್ನಾಗಿ ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ. ನಾನು ಮಾಡ್ತೀನಿ ಮಾಡ್ತೀನಿ, ತಡೀರಿ. ಏಯ್ ಏಯ್, ನಡಿಯೋ, ಸುಮ್ಮನೆ ನಡಿಯೋ ಇಲ್ಲಿಂದ, ಇಲ್ಲಾಂದ್ರೆ ನೋಡ್ ನಿಂಗೆ ಇವಾಗ ಇಲ್ಲೇ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಬಿಡ್ತೀನಿ. ಮಗನೇ ಬೇಡ ನನಗೆ. ನಡಿ ಇಲ್ಲಿಂದ ಸುಮ್ಮನೆ. ಏನೇ ಅಮ್ಮ, ಬೆಂಕಿನ ನೀ ನಂಗೆ ಬೆಂಕಿ ಹಾಕ್ತೀಯನೇ ಅಮ್ಮ? ಸಾಕು ಮಾಡೆ ಅಮ್ಮ, ಸಾಕು ಮಾಡು. ಜಾಸ್ತಿ ಆಯ್ತು ಜಾಸ್ತಿ ಆಯಿತು, ಇಷ್ಟೆಲ್ಲ ಮಾತಾಡಬೇಡ ಅಮ್ಮ. ಹೋಗ್ತೀನಿ ಹೋಗ್ತೀನಿ, ನಾನು ಹೋಗ್ತೀನಿ. ಹಲೋ ಹಲೋ ಮಗ ಕಿಚ್ಚ, ಲೋ ಕಿಚ್ಚ, ನಾನು ಕಣೋ ಸೀನಾ. ಹಾಂ, ಕೇಳಿಸ್ತಾ ಇದೆಯಾ ನಿನಗೆ? ನಾನು ಬರ್ತಾ ಇದ್ದೀನಿ, ನೀನು ನಿನ್ನ ಪ್ಲ್ಯಾನ್ ರೆಡಿ ಮಾಡು, ಬಂದೆ ನಾನು. ಇವಾಗೇನು ಮಾಡ್ತಾನೆ ಇವನು? ಏನು ಪ್ಲ್ಯಾನ್ ಪ್ಲ್ಯಾನ್ ಅಂತ ಹೇಳಿ ಹೋದಪ್ಪ, ಏನು ಮಾಡ್ತಾನೋ ಏನೋ. ಅಯ್ಯೋ, ನನಗಾದ್ರೂ ಹೆದರಿಕೆ ಆಗ್ತಿದೆ. ನಾನು ಏನಾದರೂ ಪ್ಲ್ಯಾನ್ ಮಾಡ್ಬೇಕು ಇವಾಗ, ನೋಡ್ತೀನಿ. ಲೇ ಲೇ ರತ್ನ, ಹೇಳು ರತ್ನ, ಕೆಳಗೆ ಕುತ್ಕೋಬೇಡ, ಹೇಳು.
ಅಯ್ಯೋ ಅಯ್ಯೋ, ಅಳ್ಬೇಡ ರತ್ನ, ಅಳ್ಬೇಡ ಕಣೆ. ನನ್ನ ಮಗು ನೀನು, ನನ್ನ ಮಗಳು ನೀನು, ನನ್ನ ಮಗಳು ಕಣೆ ನೀನು. ನಾನು ನಿನಗೆ ನೋಡ್ಕೊಳ್ತೀನಿ, ನಾನು ನಿನಗೆ ಬಿಟ್ಕೊಡಲ್ಲ ಕಣೆ. ನಾನಿದ್ದೀನಿ, ನಾನಿದ್ದೀನಿ, ನಾನು ಬಿಟ್ಕೊಡಲ್ಲ ನಿನಗೆ. ನೀನು ಇವತ್ತು ರಾತ್ರಿ ನನ್ನ ರೂಮಲ್ಲಿ ಮಲ್ಕೋ ಆಯ್ತಾ? ಮಕ್ಕಳಿಗೆ ಜೊತೆಯಲ್ಲಿ ತಗೊಂಡು ನನ್ನ ಜೊತೆ ಮಲ್ಕೋ ಇವತ್ತು, ಏನೂ ಆಗಲ್ಲ, ನಾ ಇದ್ದೀನಿ.
ಅಯ್ಯೋ ಅಮ್ಮ, ಅಮ್ಮ, ಸೊಂಟದಲ್ಲಿ ಕಾಲಲ್ಲಿ ಎಲ್ಲ ನೋವಾಗ್ತಿದೆ ಅಮ್ಮ. ನೀವು ಬರೋಕ್ಕಿಂತ ಮುಂಚೆ ಅವ್ರ ಕಾಲಲ್ಲಿ ಮೆಟ್ಟು ಮೆಟ್ಟು ಬಿಟ್ರು ನನಗೆ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ ನನಗೆ. ನನ್ನ ಮಕ್ಕಳ ಮುಂದೆ ಅವನು ಹೆಂಗ್ ಮಾಡ್ದ ಅಲ್ಲ, ಏನಮ್ಮ. ಅಯ್ಯೋ, ನನಗೆ ಸುಖ ಇಲ್ಲ, ಸುಖ ಇಲ್ಲ ಕಣೆ ಅಮ್ಮ. ಅಮ್ಮನ ಮನೆಗೆ ಹೋದ್ರು ಸುಖ ಇಲ್ಲ, ಇಲ್ಲಿ ಬಂದ್ರು ಸುಖ ಇಲ್ಲ. ನಾನು ಹೆಣ್ಣಾಗಿ ಹೆಣ್ಣಾಗಿ ಬದುಕು ಬಿಟ್ಟಿದ್ದೀನಿ. ಏನ್ ಮಾಡೋದ್ ನಾನು?
ರತ್ನ, ಹಂಗೆ ಹೇಳ್ಬೇಡ ರತ್ನ, ಹಂಗೆ ಹೇಳ್ಬೇಡ ನೀನು. ನಾ ಇದ್ದೀನಿ ಕಣೆ. ಹೆಣ್ಣಾದ್ರೆ ಏನಾಯ್ತು, ನಾನು ಕೂಡ ಹೆಣ್ಣು ಕಣೆ, ನಾನು ಕೂಡ ಹೆಣ್ಣೆ ನೋಡು. ನನಗೂ ಎಲ್ಲ ಗೊತ್ತಿದೆ, ಎಲ್ಲ ನಾನು ಕೂಡ ಅನುಭವಿಸ್ತೀನಿ ಕಣೆ, ನನಗೂ ಗೊತ್ತಿದೆ. ನೀನು ಧೈರ್ಯ ಧೈರ್ಯ ಇಡು. ಹೆಣ್ಣಿಗೆ ಶಕ್ತಿ ಶಕ್ತಿ ಜಾಸ್ತಿ ಕಣೆ. ಅದಕ್ಕೆ ಆ ಭಗವಂತ ಹೆಣ್ಣಿಗೆ ಸ್ವಲ್ಪ ಕಷ್ಟ ಕೊಡ್ತಾನೆ, ಅವನಿಗೆ ಗೊತ್ತಿದೆ ಹೆಣ್ಣಿಗೆ ಶಕ್ತಿ ಜಾಸ್ತಿ ಇದೆ ಅಂತ. ಹಾ, ಗೊತ್ತಾಯ್ತಾ? ಈ ಗಂಡಸರಿಗೆ ಅವರಿಗೆ ನಾನು ಏನು ಹೇಳಲ್ಲ ಬಿಡು, ಹೇಳಿ ಏನು ಪ್ರಯೋಜನ ಇಲ್ಲ. ಆ ಭಗವಂತನಿಗೂ ಗೊತ್ತಿದೆ, ಗೊತ್ತಾಯ್ತಾ? ನೀನು ಏನು ಯೋಚನೆ ಮಾಡಬೇಡ, ಇನ್ಮೇಲೆ ನಾ ಇದ್ದೀನಿ ಆಯ್ತಾ? ನೀನು ಟೆನ್ಷನ್ ತಗೊಳ್ಬೇಡ, ಸರಿ? ಹಾಂ, ಕಣ್ಣು ಒರೆಸ್ಕೊ, ಬಾತ್ರೂಮ್ಗೆ ಹೋಗಿ ಮುಖ ತೊಳೆದು ನೀನು ಫ್ರೆಶ್ ಆಗಿ ಬಾ. ಹೋಗು ಹೋಗು ಮಗಳು, ಹೋಗಿ ಫ್ರೆಶ್ ಆಗಿ ಬಾ, ಹೋಗು.
ಹ್ಞೂ ಅಮ್ಮ, ಸರಿ. ಅಕ್ಕ, ಅಕ್ಕ, ಅಪ್ಪಾಜಿ, ಅಪ್ಪಾಜಿ ಎಲ್ಲೋದ್ರು ಅಕ್ಕ? ನಿಜವಾಗ್ಲೂ ಮನೆ ಬಿಟ್ಟು ಹೋದ್ರ? ಇನ್ಮೇಲೆ ಬರಲ್ವಾ ನಮ್ಮ ಅಪ್ಪಾಜಿ? ಅಲ್ಲೇ ಅಕ್ಕ, ಏನಂತ ನಂಗೆ ಹೇಳೆ ಅಕ್ಕ, ನಿನ್ಗೆ ಏನ್ ಅನ್ಸತ್ತೆ ಅಕ್ಕ? ರಾಜು, ನನ್ಗೂ ಗೊತ್ತಿಲ್ಲ ಕಣೋ. ಅಲ್ಲ ಫ್ರೆಂಡ್ಸ್, ನೀವು ಇಷ್ಟು ತನಕ ಈ ವಿಡಿಯೋ ಫುಲ್ ನೋಡಿದ್ದಕ್ಕೆ ತುಂಬಾ thanks. ನೀವು ಈ ವಿಡಿಯೋದ ಪಾರ್ಟ್ 1, 2 ಎಲ್ಲ ನೋಡಿಲ್ಲ ಅಂದ್ರೆ ನಿಮ್ಗೆ ಈ ಸ್ಟೋರಿ ಏನಂತ ಅರ್ಥನೇ ಆಗಲ್ಲ ಫ್ರೆಂಡ್ಸ್. ಫಸ್ಟ್ ಹೋಗಿ ಪಾರ್ಟ್ 1 ಮತ್ತೆ 2 ನೋಡಿ. ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಪ್ರೆಸ್ ಮಾಡಿ ನೋಡಿ ಫ್ರೆಂಡ್ಸ್. ಆಮೇಲೆ ನಿಮಗೆ ಮುಂದಿನ ಭಾಗ ಬೇಗ ಬೇಕಿದ್ರೆ ಪಾರ್ಟ್ 4 ಅಂತ ಕಮೆಂಟ್ ಮಾಡಿ. ಮತ್ತೆ ನಿಮಗೆ ಈ ಸ್ಟೋರಿ ಇಷ್ಟ ಆದ್ರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ಸ್ಟೋರಿ ಹೆಂಗಿದೆ ಅಂತ. ಓಕೆ ಫ್ರೆಂಡ್ಸ್, ಮತ್ತೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಇನ್ನೂ ಕೂಡ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮತ್ತೆ ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ, ಆಯ್ತಾ? ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.